ಹಿಡಕಲ್ ಜಲಾಶಯದಿಂದ ಕೈಗಾರಿಕಾ ಪ್ರದೇಶಕ್ಕೆ ನೀರು ಲಿಫ್ಟ್ ವಿಚಾರಕ್ಕೆ ಸಿಎಂ ಅಂಗಳಕ್ಕೆ ಈ ಒಂದು ವಿಚಾರ ತಲುಪಿದೆ. D K Shi Satish Jarkiholi water war ಶುರುವಾಯಿತು. ಸತೀಶ್ ವಿರೋಧದ ಮಧ್ಯೆ ಹಿಡಕಲ್ ಡ್ಯಾಂ ನೀರು ಧಾರವಾಡಕ್ಕೆ ಲಿಫ್ಟ್ ಆಗ್ತಾ ಇದೆ. ಸಚಿವ ಜಾರಕಿಹೊಳಿ ನೆಲೆಸಿದಂಥ ವಾಟರ್ ಲಿಫ್ಟ್ ಯೋಜನೆಗೆ ಡಿಕೆಶಿ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಮತ್ತಷ್ಟು ಇದು ವಾಗ್ಯುದ್ಧಕ್ಕೂ ಕೂಡ ಕಾರಣ ಆಗಬಹುದು. ಸಿಎಂ ಭೇಟಿಗೆ ಸಚಿವ Satish Jarkiholi ನಿರ್ಧಾರ ಮಾಡಿದ್ದಾರೆ. ಜಲಸಂಪನ್ಮೂಲ ಇಲಾಖೆ ನಿರ್ಧಾರವನ್ನು ಬಹಿರಂಗವಾಗಿ ವಿರೋಧಿಸಲ್ಲ, ಆದರೆ ಈ ಯೋಜನೆಯ ಬಗ್ಗೆ ಸಿಎಂ ಭೇಟಿಯಾಗಿ ಚರ್ಚೆಯನ್ನ ಮಾಡ್ತೇವೆ. ಈ ಯೋಜನೆಗೆ ಬೆಳಗಾವಿ ಜಿಲ್ಲೆಯ ಜನರ ವಿರೋಧ ಇದೆ. ಜನರ ವಿರೋಧದ ಬಗ್ಗೆ ಸಿಎಂಗೆ ಮಾಹಿತಿಯನ್ನ ಕೊಡ್ತೇನೆ ಅಂತ Satish Jarkiholi ಅವರು ಮಾತನಾಡಿದ್ದಾರೆ. ಹಿಡಕಲ್ ಜಲಾಶಯದಿಂದ ಕೈಗಾರಿಕಾ ಪ್ರದೇಶಕ್ಕೆ ನೀರು ಲಿಫ್ಟ್ ಮಾಡುವಂತಹ ವಿಚಾರ ಇದು. ಯಾವುದು? ಹಿಡಕಲ್ ಜಲಾಶಯದ ನೀರನ್ನ ಕೈಗಾರಿಕಾ ಪ್ರದೇಶಕ್ಕೆ ಕೊಡುವಂತಹ ವಿಚಾರ. ಈ ವಿಚಾರ ಈಗ ಸ್ವಲ್ಪ ತಣ್ಣಗಾಗಿತ್ತು, ಈಗ ಮತ್ತೆ ಅದು ಚುರುಕು ಪಡೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಸೊ ಏನಾಗ್ಬೋದು ಗೊತ್ತಿಲ್ಲ. ಈಗ ಮೊದಲೇ ಡಿ ಕೆ she ಅವ್ರಿಗೂ Satish Jarkiholi ಅವ್ರಿಗೂ ಕೂಡ ಅಷ್ಟಕ್ಕಷ್ಟೇ. ಸೊ ಇನ್ನು ಮುಂದೆ ತೀವ್ರ ರೂಪವನ್ನು ತಾಳುವಂತಹ ಸಾಧ್ಯತೆ ಕೂಡ ಇದೆ. ಸಿಎಂ ಅಂಗಳಕ್ಕೂ ಕೂಡ ಈಗಾಗಲೇ ತಲುಪಿದೆ D K she Satish Jarkiholi ಅವರ ವಾಟರ್ ವಾರ್. ಸತೀಶ್ ವಿರೋಧದ ಮಧ್ಯೆ ಹಿಡಕಲ್ ಡ್ಯಾಂ ನೀರು ಧಾರವಾಡಕ್ಕೆ ಲಿಫ್ಟ್ ಆಗ್ತಾ ಇದೆ. ಬೇಡ ಅಂತ Satish Jarkiholi ಅವರು ಏನು ಹೇಳ್ತಾ ಇದ್ದಾರೆ? ಬೇಡ ಅದನ್ನು ಹರಿಸುವಂಥದ್ದು. ಬೆಳಗಾವಿ ಹಿಡಕಲ್ ಜಲಾಶಯದಿಂದ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ಕಾಮಗಾರಿಗೆ ಭಾರಿ ವಿರೋಧವನ್ನೇ ವ್ಯಕ್ತಪಡಿಸ್ತಾ ಇದ್ದಾರೆ Satish Jarkiholi ಅವರು. ವಿರೋಧ ವ್ಯಕ್ತ ಆಗ್ತಾ ಇದ್ದಂತೆ ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಕಾಮಗಾರಿ ಸ್ಟಾಪ್ ಮಾಡಿಸಿದ್ರು ಕೂಡ ಹಿಂದೆ. ಆದರೆ ಬೆಳಗಾವಿ ಜಿಲ್ಲೆಯ ಜನರ ವಿರೋಧ ಇದ್ರೂ ಕೂಡ ಇದೇ ಕಾಮಗಾರಿಯನ್ನ D C M D K Shivakumar ಅಸ್ತು ಅಂತ ಹೇಳಿ ಹೇಳ್ಬಿಟ್ಟಿದ್ದಾರೆ. ಈ ಮೂಲಕ ರಾಜ್ಯ ಕಾಂಗ್ರೆಸ್ನಲ್ಲಿ ಡಿಸಿಎಂ ಮತ್ತು ಡಿಕೆಶಿ ಜೊತೆಗೆ Satish Jarkiholi ಅವರ ಮಧ್ಯೆ ಮತ್ತೊಂದು ಹಂತದ ಸಮರಕ್ಕೆ ಇದು ನಾಂದಿಯನ್ನ ಕೂಡ ಹಾಡ್ತಾ ಇದೆ. ಈಗಾಗಲೇ ಗೊತ್ತಿದೆ ಇವರಿಬ್ಬರ ನಡುವೆ ಸಮರ ಇದೆ ಅನ್ನೋದು ಗೊತ್ತಿದೆ. ಮತ್ತು ಇನ್ನೊಂದು ಸ್ಟೆಪ್ ಇದು ಅಷ್ಟೇ. ಬೆಳಗಾವಿ ಜನರಿಗೆ ನೀರಿನ ಅಭಾವ ಆಗುವಂತಹ ಸಾಧ್ಯತೆ ಇರುತ್ತೆ. ಅಂದರೆ ಕೈಗಾರಿಕಾ ಪ್ರದೇಶಕ್ಕೆ ನೀವು ಕೊಡೋದಾದ್ರೆ ಹಿಡಕಲ್ ಡ್ಯಾಮಿಂದ ಸೊ ನೀರಿನ ಅಭಾವ ಆಗುತ್ತೆ, ರೈತರಿಗೆ ಅದು ತೊಂದರೆ ಆಗುತ್ತೆ. ನ ಮೊದಲೇ ನಮಗೆ ನೀರಿರಲ್ಲ, ನೀವು ಕೈಗಾರಿಕಾ ಪ್ರದೇಶಗಳಿಗೆ ಕೊಟ್ಟರೆ ರೈತರಿಗೆ ಪಾಡೇನು ಅನ್ನುವಂಥದ್ದು Satish Jarkiholi ಅವರ ವಾದ. ಸೊ ವಿವಿಧ ಸಂಘ ಸಂಸ್ಥೆಗಳು ವಿರೋಧವನ್ನು ಕೂಡ ಇದಕ್ಕೆ ವ್ಯಕ್ತಪಡಿಸ್ತಾ ಇದೆ. ಹಾಗಾಗಿ ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ವಾಟರ್ ಲಿಫ್ಟ್ ಕಾಮಗಾರಿಯನ್ನು ನಿಲ್ಲಿಸಬೇಕು. ಆದರೆ ಧಾರವಾಡಕ್ಕೆ ವಾಟರ್ ಲಿಫ್ಟ್ ಕಾಮಗಾರಿ ಮರು ಆರಂಭವಾಗಿದೆ. ನೂರ ಹತ್ತು ಕಿಲೋಮೀಟರ್ ಪೈಪ್ಲೈನ್ ಅಳವಡಿಕೆಗೆ ಮುನ್ನೂರ ಐವತ್ತು ಕೋಟಿ ವೆಚ್ಚದ ಧಾರವಾಡ ಕೆಐಎಡಿಬಿ ಅಧಿಕಾರಿಗಳು ರೂಪಿಸಿದಂತಹ ವಾಟರ್ ಲಿಫ್ಟ್ ಯೋಜನೆ Satish Jarkiholi ಜಿಲ್ಲಾಡಳಿತದ ಗಮನಕ್ಕೆ ತರದೆ ಮೂರು ತಿಂಗಳ ಹಿಂದೆ ಕಾಮಗಾರಿ ಕೂಡ ಆಗಿತ್ತು. ವಾಟರ್ ಲಿಫ್ಟ್ಗೆ ಕಾಮಗಾರಿಗೆ ಬೆಳಗಾವಿಯಲ್ಲಿ ಜನಾಕ್ರೋಶ ವ್ಯಕ್ತವಾದಂತಹ ಹಿನ್ನೆಲೆಯಲ್ಲಿ Satish Jarkiholi ಸೂಚನೆ ಮೇರೆಗೆ ಬೆಳಗಾವಿ ಜಿಲ್ಲಾಡಳಿತ ಕಾಮಗಾರಿಯನ್ನು ಕೂಡ ಸ್ಟಾಪ್ ಮಾಡಿತ್ತು, ಬೇಡ ಅಂತ ಹೇಳಿದ ಮೇಲೆ.
ಈಗ ಮತ್ತೆ ಜಲಸಂಪನ್ಮೂಲ ಇಲಾಖೆ ಈ ಯೋಜನೆ ಪುನರ್ ಆರಂಭಕ್ಕೆ ಡಿ ಕೆ she ಅವರು ಕೂಡ ಅಸ್ತು ಅಂತ ಅಂದುಬಿಟ್ಟಿದ್ದಾರೆ. ವಿರೋಧ ವ್ಯಕ್ತ ಆಗ್ತದೆ, ಅಲ್ಲಿನ ಜನಗಳ ವಿರೋಧ ಇದೆ, ಪ್ಲಸ್ Satish Jarkiholi ಅವರ ವಿರೋಧ ಇದ್ರೂ ಕೂಡ ಈಗ ಮತ್ತೆ ಆರಂಭ ಆಗಿದೆ. ಮೊದಲು ಸ್ಟಾಪ್ ಆಗಿತ್ತು, ನಿಲ್ಲಿಸಿದ್ರು Satish Jarkiholi ಅವರು, ಈಗ ಮತ್ತೆ ಅದಕ್ಕೆ ಅಸ್ತು ಅಂತ ಡಿ ಕೆ she ಅವರು ಹೇಳಿದ್ದಾರೆ. ಮತ್ತೆ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಗೋಕಾಕ್ನಲ್ಲಿ ಕಾಮಗಾರಿ ಪುನರ್ ಆರಂಭಿಸಲಾಗಿದೆ. ಜನಾಕ್ರೋಶ ವ್ಯಕ್ತವಾಗುವಂತಹ ಭೀತಿ ಹಿನ್ನೆಲೆಯಲ್ಲಿ ಪೈಪ್ ಅಳವಡಿಕೆ ಕಾಮಗಾರಿ ವೇಗವನ್ನು ಕೂಡ ಈಗಾಗಲೇ ಅಲ್ಲಿ ಪಡೆದುಕೊಂಡಿದೆ. ಈ ಒಂದು ವಿಚಾರ ಈಗಾಗಲೇ ಸಿಎಂ ಅಂಗಳಕ್ಕೆ ಕೂಡ ತಲುಪಿದೆ. ವಾಟರ್ ವಾರ್ನ ಬೇಡ ಅಂತೀನಿ, ಇವ್ರು ಮಾಡ್ತಾರೆ ಅನ್ನುವಂಥ ವಾರ್ ಏನಿದೆ, ಸೊ ಸಿಎಂ ಅಂಗಳಕ್ಕೂ ಕೂಡ ಈಗಾಗಲೇ ಅದು ತಲುಪಿದೆ. Satish Jarkiholi ಅವರ ವಿರೋಧದ ಮಧ್ಯೆ ಹಿಡಕಲ್ ಡ್ಯಾಮ್ ನೀರು ಧಾರವಾಡಕ್ಕೆ ಈಗಾಗಲೇ ಲಿಫ್ಟ್ ಆಗ್ತಾ ಇದೆ ಅಸ್ತು ಅಂತ ಕೂಡ ಡಿ ಕೆ she ಹೇಳಿರುವಂತಹ ವಿಚಾರ ಈಗಾಗಲೇ. ಇನ್ನು ಸಚಿವ ಜಾರಕಿಹೊಳಿ ಅವರು ನಿಲ್ಲಿಸಿದಂತಹ ವಾಟರ್ ಲಿಫ್ಟ್ ಯೋಜನೆಗೆ ಡಿ ಕೆ she ಅವರು ಅಸ್ತು ಅಂತ ಹೇಳಿ ಒಪ್ಪಿಗೆಯನ್ನು ಕೊಟ್ಬಿಟ್ಟಿದ್ದಾರೆ. ಸಿಎಂ ಭೇಟಿಗೆ ಸಚಿವ Satish Jarkiholi ಅವರು ನಿರ್ಧಾರ ಮಾಡಿದ್ದಾರೆ. ನೋಡಿ, ಹಿಂಗೆ ಮಾಡ್ತಾ ಇದ್ದಾರೆ ಇವರು, ಏನ್ ಮಾಡೋದು, ನಾವು ಬೇಡ ಅಂದ್ರೆ ಇವ್ರು ಕೇಳ್ತಾ ಇಲ್ಲ ಅಂತ ಅವರು ವರದಿಯನ್ನು ಒಪ್ಪಿಸ್ಬೇಕಲ್ಲ, ಈಗ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಬೇಕು. ಸೊ ಸಿ ಎಂ ಅವರನ್ನ ಭೇಟಿಯಾಗಲಿಕ್ಕೆ ಕೂಡ ಈಗಾಗಲೇ ಸಮಯವನ್ನು ಕೂಡ ಕೇಳಿದ್ದಾರೆ ಅವರು. ಜಲಸಂಪನ್ಮೂಲ ಇಲಾಖೆ ನಿರ್ಧಾರವನ್ನು ಬಹಿರಂಗವಾಗಿ ವಿರೋಧಿಸಲ್ಲ, ಆದರೆ ಈ ಯೋಜನೆಯ ಬಗ್ಗೆ ಸಿಎಂ ಭೇಟಿಯಾಗಿ ಚರ್ಚೆಯನ್ನು ನಡೆಸ್ತೇನೆ. ಈ ಯೋಜನೆಗೆ ಬೆಳಗಾವಿ ಜಿಲ್ಲೆಯ ಜನರ ವಿರೋಧ ಇದೆ, ಇನ್ನು ಜನರ ವಿರೋಧದ ಬಗ್ಗೆ ಸಿಎಂಗೆ ಮಾಹಿತಿಯನ್ನು ಕೊಡ್ತೇನೆ ಅಂತ ಖುದ್ದು Satish Jarkiholi ಅವರೇ ಹೇಳಿದ್ದಾರೆ.
ಧಾರವಾಡಕ್ಕೆ ನೀರು ಕೊಂಡೊಯ್ಬಾರ್ದು ಅಂತ ನಿಲ್ಸಿದ್ರು ಸರ್. ಅದು ಸರ್ಕಾರ ಈಗ ಅನುಮತಿ ಕೊಟ್ಟಿದೆ ಸರ್ ಮತ್ತೆ.
ಹ್ಮ್ ಹೌದು, ಈಗ ನಾವು ಪರ್ಮಿಷನ್ ಇಲ್ಲ ಅಂತ ನಿಲ್ಸಿದ್ದೀವಿ ಇರಿಗೇಷನ್ ಡಿಪಾರ್ಟ್ಮೆಂಟ್. ಈಗ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ, ಹೀಗಾಗಿ ಮತ್ತೆ ಕೆಲಸ ಪ್ರಾರಂಭ ಆಗಿದೆ.
ಬಟ್ ಇದಕ್ಕೆ ವಿರೋಧ ಐತೆ ಸರ್ ಬೆಳಗಾವಿ.
ಜನ ವಿರೋಧ ಇದ್ರು ಈಗ ಸರ್ಕಾರ ಕೊಟ್ಟ ಮ್ಯಾಗ ಈಗಿನ ಸರ್ಕಾರನೇ ಅದಕ್ಕೆ ವಿರೋಧ ಮಾಡ್ಲಿಕ್ಕೆ ಆಗೋಲ್ಲ. ಆದ್ರೆ ಅದು ಸಿ ಎಂ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತೀವಿ. ಈ ತರ ಬೆಳಗಾವಿ ಜಿಲ್ಲೆಯಲ್ಲಿ ಸಮಸ್ಯೆ ಇದೆ, ಯಾವ ರೀತಿ ಅದನ್ನ ಪರಿಹಾರ ಮಾಡ್ಲಿಕ್ಕೆ. ಯಾಕಂದ್ರೆ ಎರಡು ನಮ್ಮ ಸ್ಟೇಟ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟೇ ಪರ್ಮಿಷನ್ ಕೊಟ್ಟಿದ್ದಾರೆ ಅವರು.
ಸರ್, ಜಿಲ್ಲಾ
ಹೀಗಾಗಿ
ಸರ್, ಈಗ
ಜನಪ್ರತಿನಿಧಿಗಳಿಗೆ ಇನ್ಫಾರ್ಮ್ ಮಾಡ್ಲಾರ್ದ ಇದು ಕೆಲಸನೂ ಚಾಲೂ ಆಗಿತ್ತು, ಮತ್ತೆ ಈಗ ಪರ್ಮಿಷನ್ ಬಂದ್ಬಿಟ್ಟಿದೆ.
ಯಾವುದೇ
ಪರ್ಮಿಷನ್
ಈವನ್ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ minister ಆಗಿ ತಮಗೂ ಗೊತ್ತಿಲ್ಲ ಇದು.
ಇಲ್ಲ, ನಾವು ಮುಂಚೆ ನಮ್ಗೆಲ್ಲ ಮಾಹಿತಿ ಇಲ್ಲ, ಪರ್ಮಿಷನ್ ಇಲ್ಲ ಬಂದ್ ಮಾಡಿಸಿದ್ದು ನಿಜ ರೀ. ಆದ್ರೆ ಈಗ ಅದನ್ನೆಲ್ಲ ಅವರು ಪರ್ಮಿಷನ್ ತಗೊಂಡ್ ಬಂದಾರ, ಮತ್ತೆ ಕೆಲಸ ಪ್ರಾರಂಭ ಆಗಿದೆ.
ಯಾಕೆ ಸರ್ ಈ ಮಟ್ಟಿಗೆ ಈ ರೀತಿ ಮಾಡುವಂತದ್ದು ಏನು ಅವ ನೀಡಿತ್ತು? ನಿಮ್ಮನ್ನೆಲ್ಲ ಗಣನೆಗೆ ತೆಗೆದುಕೊಳ್ಳದೇನೆ
ಈಗಾಗಲೇ ಮಲಪ್ರಭಾದಿಂದ ಆರೂವರೆ ಟಿ ಎಂ ಸಿ ನೀರು ಹೋಗ್ತಾ ಇದೆ ಸರ್ ಈಗ ಕುಡಿಯೋಕೆ ಮತ್ತೆ ಕೈಗಾರಿಕೆಗೆ ಅಂತ ಹೇಳಿ ಸರ್.
ಸರ್, ಯಾವುದೇ ರೀತಿಯಾಗಿ ಶಿಲಾನ್ಯಾಸ ಕೂಡ
ಕದ್ದು ಮುಚ್ಚಿ ಮಾಡುವಂಥದ್ದು ಏನು ಅವಶ್ಯಕತೆ ಇದೆ ಸರ್?
ಇಲ್ಲ, ಬಹಳ ಮುಂಚೆನೇ ಅದು ಯಾವಾಗ ಶಾಂಕ್ಷನ್ ಆಗಿದೆ, ನಮಗ್ ಕೂಡ ಗಮನಕ್ಕೆ ಇರದೆ ಬಹುಶಃ ಒಂದ್ ವರ್ಷದಿಂದ ಆಗಿರ್ಬೋದು ಬಹುಶಃ ಅದು ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಇಂದ. ಅದಾದ ನಂತರ ಈಗ ಇತ್ತಿತ್ತಲಾಗೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ತಗೊಂಡಾರ. ಹೀಗಾಗಿ ನಮಗೂ ಕೂಡ ಈ ಹಂತದಲ್ಲಿ ಈ ಕಡೆ ಜನ ನೋಡಬೇಕು, ಈ ಕಡೆ ಇಲಾಖೆ ಸರ್ಕಾರ ಕೂಡ ಒಂದೇ ಇದೆ. ಹಿಂಗಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಸರ್ಕಾರದ ಮಟ್ಟದಲ್ಲಿ.
ಸೊ ಒಂದು ಶುಗರ್ ಫ್ಯಾಕ್ಟರಿ ರಿಕ್ವೈರ್ಮೆಂಟ್ ಸಲುವಾಗಿ ಇದು ಡೈವರ್ಟ್ ಮಾಡ್ತಾ ಇದಾರ ಅಂತ ಇದು ಸರ್ ಧಾರವಾಡದಲ್ಲಿ ಏನೋ ಅಪೋಸಿಷನ್ ಇದೆ, ಧಾರವಾಡದ ಒಂದು ಆರೋಪ ಇದೆ ಸರ್, ಅಪೋಸಿಷನ್ ಇದೆ.
ಧಾರವಾಡದವ್ರು ಆರೋಪ ಮಾಡಿದ್ರು.
ಹಾ,
ಬೆಳಗಾವಿ ಸಚಿವರೊಬ್ಬರದ್ದು
ಬೆಳಗಾವಿ ಅವ್ರ ಅವ್ರ ಶುಗರ್ ಫ್ಯಾಕ್ಟರಿ ಸಲುವಾಗಿ ಡೈವರ್ಟ್ ಮಾಡ್ತಾರೆ
ಇಲ್ಲ, ನಾ ಈ ಈ ನೀರು ಈ ನೀರು ಶುಗರ್ ಫ್ಯಾಕ್ಟ್ರಿ ಕೊಡ್ಲಿಕ್ಕೆ ಆಗೋಲ್ಲ. ಯಾಕಂದ್ರೆ ಇಂಡಸ್ಟ್ರಿಯಲ್ ಏರಿಯಾದಾಗ ಯಾವ್ದು ಇದೆ ಅಷ್ಟಕ್ಕೆ ಮಾತ್ರ ಇದು ನೀರು ಕೊಡ್ತಾ ಇದೀವಿ, ಹೊರತಾಗಿ ಅದನ್ನ ಬಿಟ್ಟು ಯಾವುದೇ ಫ್ಯಾಕ್ಟ್ರಿ ಇದ್ರು ಕೂಡ ನೀರು ಕೊಡ್ಲಿಕ್ಕೆ ಅವಕಾಶ ಇಲ್ಲ ಮತ್ತು ಕೊಡೋದಿಲ್ಲ, ಅದೇ ಪ್ರಾವಿಷನ್
ಸರ್, ಅದು ಇಂಡಸ್ಟ್ರಿಯಲ್ ಏರಿಯಾಕ್ಕೂ ಹತ್ರ ಆಗುತ್ತೆ ಸರ್, ಅಲ್ಲಿಂದ ದೂರ ಆಗುತ್ತೆ.
ಇಲ್ಲ ಇಲ್ಲ ಅದು ಕೊಡ್ಲಿಕ್ಕೆ ಬರಂಗಿಲ್ಲ. ಆ ಇಂಡಸ್ಟ್ರಿಯಲ್ ಏರಿಯಾದಾಗ ಇದ್ರೆ ಮಾತ್ರ ನೀರು ಕೊಡ್ಲಿಕ್ಕೆ ಅವಕಾಶ ಇದೆ, ಹೊರಗಡೆ ಅಲ್ಲೇ ಪಕ್ಕಕ್ಕಿದ್ರು ಕೂಡ ಕೊಡ್ಲಿಕ್ಕೆ ಬರೋಲ್ಲ. K D K D B line ಮಾತ್ರ
ಅಲ್ಲ sir, R ಸಾವಿರ ಸರ್ ಆರ್ ಸಾವಿರ ಎಕರೆ ಪ್ರದೇಶ ಇದೆ.
ಸರ್, ಈಗ ನೂರ ಹತ್ತು ಕಿಲೋಮೀಟರ್ ಪೈಪ್ ಲೈನ್ ಆಗ್ತದೆ ಸರ್, ಆಲ್ಮೋಸ್ಟ್ ನೂರು ಕಿಲೋಮೀಟರ್ ಆಗಿದೆ ಸರ್.
ಆಗ್ತದೆ.
ಅಷ್ಟು ಕಿಲೋಮೀಟರ್ ಅರ್ಧ ಟಿ ಎಂ ಸಿ ನೀರು ಒಯ್ಯಕ್ಕೆ ಯಾಕೆ ಇಷ್ಟು ಹರಸಾಹಸ ಸರ್? ಈಗಾಗಲೇ ಮಲಪ್ರಭಾದಿಂದ ಆರೂವರೆ ಟಿ ಎಂ ಸಿ ಹೋಗುತ್ತೆ ಸರ್ ನೀರು.
ಅದು ಆರ್ ಸಾವಿರ ಎಕರೆ ಪ್ರದೇಶ ಇದೆ ಸರ್, ಅದು ಸಾಕಾಗುತ್ತಾ ಅಂತ ಅನ್ನೋ ಪ್ರಶ್ನೆ.
ನೋಡ್ಬೇಕು, ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಅದು ಎಷ್ಟು ಒಯ್ತಿದ್ದಾರೆ, ಎಷ್ಟು ಯೂನಿಟಿ ಕೊಡ್ತಾ ಇದ್ದಾರೆ, ಈಗ ಎಷ್ಟು ಅವ್ರು ಡ್ರಾ ಮಾಡ್ತಾರೆ ಮಲಪ್ರಭಾದಿಂದ ಅಂತ ನಮಗೆ ಅದ್ರ ಮಾಹಿತಿ ಇಲ್ಲ. ಯಾಕಂದ್ರೆ ನಮ್ಮ ಇಲಾಖೆಗೆ ಸಂಬಂಧ ಒಂದ್ಸಾರಿ ನೋಡ ಅದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿ ಕರೆಸಿ ಚರ್ಚೆ ಮಾಡ್ತೀವಿ.
ಅಲ್ಲ, ನಿಮ್ಮನ್ನ
ಎಲ್ಲಿ ಎಷ್ಟು
ಅಲ್ಲ ಮಲಪ್ರಭಾ
ಬಿಟ್ಟು ಬೇರೆ ಮುತುವರ್ಜಿ ವಹಿಸುವಂತದ್ದು ಯಾರು ಗೊತ್ತಾಗ್ತಾ ಇಲ್ಲ, ಜನರಿಗೂ ಪ್ರಶ್ನೆ ಇದೆ ಸರ್ ಅದು.
ಗೊತ್ತಿಲ್ಲ, ನಮಗೂ ನಮಗೂ ಗೊತ್ತಿಲ್ಲ ನಮಗೂ, ಯಾಕಂದ್ರೆ ಮುಂಚೆ ಆಗಿದ್ದು ನಮ್ಮ ಗಮನಕ್ಕೆ ಬರೋಕ್ಕಿಂತ ಮುಂಚೆನ ಅದು ಟೆಂಡರ್ ಆಗಿತ್ತು, ಅಲಾಟ್ ಆಗಿತ್ತು.
ಯಾಕಂದ್ರೆ ಒಬ್ರು.
ಹಿಂಗಾಗಿ ನಮ್ ಗಮನಕ್ಕಿಲ್ಲ. ಅದ್ರ ಬಗ್ಗೆ ಒಂದ್ಸಾರಿ ನೀವು ಹೇಳ್ದಂಗೆ ಮಾಹಿತಿ ಇಲ್ಲ, ಧಾರವಾಡದವರ ಅಧಿಕಾರಿನ ಕರೆಸ್ಬೇಕಾಗತ್ತೆ, ಕರೆಸಿ ಒಂದ್ಸಾರಿ ಚರ್ಚೆ ಮಾಡ್ತೀವಿ.
ಸರ್, ಈಗ ಮಲಪ್ರಭಾದಲ್ಲಿ ಆಲ್ರೆಡಿ ಸೆಟಪ್ ಇರುವಾಗ ಹಿಡಕಲ್ದಿಂದ ಒಯ್ಯೋದೇನು ಅವಶ್ಯಕತೆ ಇತ್ತು?
ಬೆಳಗಾವಿ
ಅದನ್ನ ಅದನ್ನೇ ಕೇಳಲ್ಲ, ಅದೇ ಒಂದ್ ಸಭೆ ಮಾಡ್ತೀವಿ. ಅದು ಎಷ್ಟು ರಿಕ್ವೈರ್ಮೆಂಟ್ ಇದೆ, ಈಗಿರುವಂತದ್ದು ಎಷ್ಟು ಸಫಿಶಿಯಂಟ್ ಇದೆ, ಹೆಚ್ಚಿಗೆ ಅದಕ್ಕೆ ಒಯ್ತಿದಾರೆ ನೋಡೋಣ, ಚೆಕ್ ಮಾಡೋಣ.
ಧಾರವಾಡಕ್ಕೆ ನೀರು ಕೊಂಡೊಯ್ಬಾರ್ದು.